ವಿಚಾರಕ್ಕೆ ಯಾರಾದ್ರೂ ಕೈ ಇಟ್ರೆ ನಮ್ಮ ಪ್ರಾಣವನ್ನಾದ್ರೂ ಕೂಡ ಒತ್ತೆ ಇಟ್ಟು ನಾವು ಅದನ್ನು ಉಳಿಸ್ಕೊಳ್ತೀವಿ ಅಂತ. ನಾನು ಅದನ್ನ ಒಪ್ಪಲ್ಲ. ಚಪ್ಪಳೆ ಹೊಡಿಬೇಡಿ, ನಾನು ಒಪ್ಪಲ್ಲ ಅದನ್ನ. ಆದ್ರೆ ಗೌರವಿಸ್ತೀನಿ ಆ ಮಾತನ್ನ. ಯಾಕೆ ಅಂತಂದ್ರೆ ಇಸ್ಲಾಂ ಅಂದ್ರೆ ಶಾಂತಿ, ತ್ಯಾಗ, ಬಲಿದಾನಗಳ ಪ್ರತೀಕ. ಅದನ್ನ ಅನುಸರಿಸ್ತಾ ಇರೋ ಪ್ರತಿರೂಪವಾಗಿ ಅವ್ರು ಆ ಮಾತನ್ನ ಹೇಳಿದ್ರೆ ಅದು ಗೌರವದ್ದು. ಹೌದು, ನಾವು ಯಾರ ಪ್ರಾಣ ತೆಗೆಯಲ್ಲ, ನಾವು ತ್ಯಾಗವನ್ನ ಮಾತ್ರ ಮಾಡಿ ನಾವು ಅದನ್ನ ತಡಿತೀವಿ ಅಂತ. ಆದ್ರೆ ನಾನಿದ್ದೀನಲ್ಲ, ನಾನು ಅಂತವನಲ್ಲ. ನನಗೆ ಬುದ್ಧನೂ ಗೊತ್ತು, ಸಿದ್ಧನಾಕನೂ ಗೊತ್ತು. ಕೇವಲ ಐನೂರು ಜನ ಸೈನಿಕರು, ಮಹರ್ ಸೈನಿಕರು, ಇಪ್ಪತ್ತ ಎಂಟು ಸಾವಿರ ಬ್ರಾಹ್ಮಣ ಪೇಶ್ವೆ ಸೈನಿಕರನ್ನ ಕೇವಲ ಹನ್ನೆರಡು ಗಂಟೆಯಲ್ಲಿ ಒಡೆದಾಕದಂತ ಇತಿಹಾಸ ಇಲ್ಲಂತಹ ಸಿದ್ಧನಾಕನ ಚರಿತ್ರೆ ಕೂಡ ನನಗೆ ಗೊತ್ತು. ಹಾಗಾಗಿ ನಾನು ಮಳಲಿ ಮಸೀದಿಯನ್ನ ಬಿಟ್ಟುಕೊಟ್ರೆ ನಾವು ಶಾಂತಿಯನ್ನ ಬಯಸ್ತೀವಿ, ಸಂಧಾನ ಮಾಡ್ಕೊಳ್ತೀವಿ, ಮುಸಲ್ಮಾನರನ್ನ ನೆಮ್ಮದಿಯಾಗಿ ಬದುಕೋಕ್ ಬಿಡ್ತೀವಿ. ಇಲ್ಲದೆ ಹೋದ್ರೆ ಇಲ್ಲಿ ರಕ್ತ ಕ್ರಾಂತಿ ಆಗುತ್ತೆ, ನಾವು ನುಗ್ಗುತ್ತೀವಿ ಅಂತ ಹೇಳಿಕೆ ಕೊಟ್ಟಂತಹ ರಣಹೇಡಿ Pramod Muthalik ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಜೀವವನ್ನ ಒತ್ತೆ ಇಟ್ಟು ಆ ಮಳಲಿಯ ಮಸೀದಿಯನ್ನು ಉಳಿಸ್ಕೊಳ್ಬೇಕಾಗಿಲ್ಲ. ನೀನ್ ಅಪ್ಪನ ಮಗನಾಗಿದ್ರೆ, ನಿನಗೆ ತಾಕತ್ತಿದ್ರೆ, ಇದು ವೇದಿಕೆ ಮಾತಲ್ಲ, ಇದಕ್ಕೆ ಪ್ರೂಫ್ ಕೊಡ್ತೀನಿ. ಅಪ್ಪನ ಮಗನಾಗಿದ್ರೆ, ತಾಕತ್ತಿದ್ರೆ ಮಳಲಿ ಮಸೀದಿಗೆ ಪ್ರವೇಶ ಮಾಡಿ ಒಂದು ಇಟ್ಟಿಗೆ ಎತ್ಕೊಂಡು ಹೋಗ್ಬಿಡು ವಾಪಸ್ ನೋಡಿ ಜೀವಂತ. ಇದು ಈ ವೇದಿಕೆ ಮೇಲಿಂದ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ರಾಜಕೀಯದ ಮಾತಲ್ಲ ಮತ್ತೆ ಜಂಬದ ಮಾತಲ್ಲ, ಇದು ಪ್ರೂಫ್. ಯಾಕೆ ಅಂತಂದ್ರೆ ಗುಲ್ಬರ್ಗದಲ್ಲಿ ಕಳೆದ ರಾಮನವಮಿ ಹಬ್ಬದ ಆಚರಣೆ ಟೈಮ್ನಲ್ಲಿ ನಾನು ಮಸೀದಿಗೆ ಪ್ರವೇಶ ಮಾಡಿ ರಾಮ ಭಜನೆಯನ್ನ ಮಾಡ್ತೀವಿ ಅನ್ನುವಂತ ಹೇಳಿಕೆಯನ್ನ Pramod Muthalik ಕೊಟ್ಟಾಗ ಆ ಗುಲ್ಬರ್ಗದ ನನ್ನ ಹೆಮ್ಮೆಯ ಸಹೋದರ ಹನುಮಂತ ಜಿ ಯಳಸಂಗಿ ಅವರ ಎಲ್ಲ ಪಡೆಗಳನ್ನ ಕಟ್ಕೊಂಡು ಮಸೀದಿ ಮುಂದೆ ನಿಂತರು. ನೀನು ಈ ಮಸೀದಿ ಹತ್ರ ಬಂದು ಜೀವಂತವಾಗಿ ವಾಪಸ್ ಹೋಗ್ತೀನಿ ಅಂತ ನಂಬಿಕೆ ಇದ್ರೆ ಇಲ್ಲಿ ಬಾ ಅಂತಂದ್ರು. Pramod Muthalik ಅಲ್ಲಿಗೆ ಬರ್ಲಿಲ್ಲ. ಈಗ ನಾನು ಅದೇ ಮಾತು ಹೇಳ್ತಾ ಇದ್ದೀನಿ, ತಾಕತ್ತಿದ್ರೆ ಅಲ್ಲಿ ಬರ್ಲಿ, ಹೋಗ್ಲಿ ನೋಡೋಣ.